ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Stay tuned with Madhus vlog. ಇದು ಬುಧವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತಸ್ಮೈನ ಟ್ಯೂಷನಿಂದ ಕರ್ಕೊಂಬರ್ತಾ ಚಿಕನ್ ತರೋಣ ಅಂತ ಬಂದಿದ್ವಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೇ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ಲೈಕನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ನೀವು ಬೆಲ್ಲೈಕನ್ನ ಪ್ರೆಸ್ ಮಾಡಿದ್ರೆ ನಾನು ನೆಕ್ಸ್ಟ್ ಹಾಕೋ ವೀಡಿಯೋದು ನೋಟಿಫಿಕೇಷನ್ ಎಲ್ಲ ನಿಮಗೆ ಬರುತ್ತೆ. ಬೆಳಗ್ಗೆಯಿಂದ ಚಿಕನ್ ತರೋದಕ್ಕೆ ಆಗಿರಲಿಲ್ಲ. ನಮ್ಮ ಮನೆ ಹತ್ರ ಇರೋ ಚಿಕನ್ ಅಂಗಡಿ ಕ್ಲೋಸ್ ಆಗಿತ್ತು. ನಮ್ಮ ಮನೆಯವ್ರು ಬೆಳಗ್ಗೆನೇ ಡ್ಯೂಟಿಗೆ ಹೋಗಿದ್ದ ಕಾರಣ ಚಿಕನ್ ತಂದ್ಕೊಡೋರು ಯಾರೂ ಇರಲಿಲ್ಲ. ನಾವು ಬೈಕ್ ಮೇಲೆ ತುಂಬ ಡಿಪೆಂಡ್ ಆಗಿದ್ದೀವಿ ಅಂತ ನನಗೆ ತುಂಬ ಸಲ ಅನಿಸುತ್ತೆ. ಯಾಕಂದರೆ ನಾವು ಬೈಕ್ ಇಲ್ಲ ಅಂದರೆ ಎಲ್ಲೂ ಹೋಗೋದಕ್ಕೆ ಆಗಲ್ಲ. ನಿಯರ್ ನಿಯರ್ ಇರೋ ಕಡೆ ಎಲ್ಲ ಆಟೋದಲ್ಲೂ ಕೂಡ ಹೋಗೋದಕ್ಕೆ ಹಿಂಸೆ ಅನಿಸುತ್ತೆ. ಹಾಗಾಗಿ ಸಂಜೆವರೆಗೆ ಕಾದೆ ನಮ್ಮ ಮನೆಯವ್ರು ಬರ್ತಾರೆ ಅಂತ. ಬಟ್ ಅವ್ರ ಡ್ಯೂಟಿ ಲೇಟ್ ಆಗಿದ್ದ ಕಾರಣ ನಾನೇ ಟ್ಯೂಷನಿಂದ ಕರ್ಕೊಂಬರ್ತಾ ತರೋಣ ಚಿಕನ್ ಅಂತ ಬಂದ್ವಿ. ಅಷ್ಟೊತ್ತಿಗೆ ನನ್ನ ತಂಗಿನೂ ಡ್ಯೂಟಿ ಮುಗಿಸ್ಕೊಂಬಂದಿದ್ಲು. ಚಿಕನ್ ತೊಗೋತಾ ಇದ್ವಿ. ಹಂಗೆ ಅವಳು ಗೋಲ್ಗಪ್ಪ ತಿಂತೀನಿ ಅಂತ ಹೋದ್ಲು. ಫಸ್ಟ್ ನಾನು ಅಂದ್ಕೊಂಡೆ ನಾನು ತಿನ್ನೋದು ಬೇಡ, ಗೋಲ್ಗಪ್ಪ ಎಲ್ಲ ತಿಂದರೆ ಊಟ ಮಾಡೋದಕ್ಕೆ ಹಿಂಸೆ ಅನಿಸುತ್ತೆ ಅಂತ. ಬಟ್ ಅವಳು ತಿಂತಿದ್ದಿದ್ದು ನೋಡಿ ನನಗೂ ತಿನ್ನಬೇಕು ಅನ್ನಿಸ್ತು ಅಂತ ಹೋಗಿ ನಾನು, ಅಮ್ಮ, ಅವಳು ಎಲ್ಲ ಒಂದೊಂದು ಪ್ಲೇಟ್ ತಿನ್ಕೊಂಬಂದ್ವಿ. ಅದಾದಮೇಲಿಂದ ತಸ್ಮೈನ ಟ್ಯೂಷನಿಂದ ಕರ್ಕೊಂಡು ವಾಕ್ ಮಾಡ್ಕೊಂಡು ಬಂದ್ವಿ. ಇಷ್ಟಾರ್ಥ ಸೈಕಲಲ್ಲಿ ಹೋಗ್ಬೇಕಾದ್ರೆ ಮಾತ್ರ ಕೂತ್ಕೊಂಡಿದ್ದು. ಅದಾದಮೇಲೆ ರಾಯಿತಿಯಾಗಿ ಕೂತ್ಕೊಂಡ್ಲು ಇವಳು. ನಾನು ನಿಮ್ಮ ಜೊತೆ ವಾಕ್ ಮಾಡ್ಕೊಂಬರ್ತೀನಿ ಅಂತ ಹಠ ಮಾಡಿ ಇಳಿದು ವಾಕ್ ಮಾಡ್ಕೊಂಬರ್ತಾ ಇದ್ದಾಳೆ. ತಸ್ಮೈ ಸ್ಕೂಲಲ್ಲಿ ಸಂಕ್ರಾಂತಿದು ಸೆಲೆಬ್ರೇಷನ್ ಇದ್ದದ್ರಿಂದ ಅವನು ಕುರ್ತಾ ವೇರ್ ಮಾಡ್ಕೊಂಡು ಹೋಗಿದ್ದ. ಅದಕ್ಕೆ ಅದರದ್ದೇ ಪ್ಯಾಂಟ್ ಹಾಕ್ಕೊಂಡು ಹೋಗಿದ್ದ. ಬಟ್ ಅವನಿಗೆ ಅದೆಲ್ಲ ಇಷ್ಟ ಇಲ್ಲ. ಅವನಿಗೆ ಯಾವಾಗಲೂ ಜೀನ್ಸ್ ಪ್ಯಾಂಟ್ ಬೇಕು ಅಂತ ಹಠ ಮಾಡ್ತಾ ಇರ್ತಾನೆ. ಹಾಗಾಗಿ ಸ್ಕೂಲಿಂದ ಬಂದು ಅದ್ರದ್ದು ಮ್ಯಾಚಿಂಗ್ ಪ್ಯಾಂಟ್ನ ಬಿಚ್ಚಾಕಿ ಜೀನ್ಸ್ ಪ್ಯಾಂಟ್ ಹಾಕ್ಕೊಂಡು ರೆಡಿಯಾಗಿ ಟ್ಯೂಷನಿಗೆ ಹೋಗಿದ್ದ. ಅದೆಲ್ಲ ಆದಮೇಲೆ ಇಷ್ಟಾರ್ಥ ಅಳ್ತಾ ಇದ್ದಾಳೆ ಮನೆಗೆ ಬಂದು ಗೇಟ್ ಹಾಕಿದ ತಕ್ಷಣ. ಇತ್ತೀಚೆಗೆ ಅವಳು ಹೊರಗಡೆ ಹೋಗೋಣ, ಆಚೆ ಹೋಗೋಣ, ಚಪ್ಪಲಿ ತೋರಿಸೋದು ಇಲ್ಲ ಆಚೆ ಅನ್ನೋದು. ಅವ್ರ ಅಪ್ಪ ಬಂದ ತಕ್ಷಣ ಹೇಳ್ತಾಳೆ ಆಚೆ ಆಚೆ ಅಂತ ಹೇಳೋದನ್ನ ಕಲ್ತಿರೋದೆ. ಹಂಗಾಗಿ ಆಚೆ ಕರ್ಕೊಂಡು ಹೋಗು ಅಂತ ಹೇಳ್ತಾ ಇರ್ತಾಳೆ. ಅದಾದಮೇಲಿಂದ ಅಮ್ಮನ ಹತ್ರ ಅವಳನ್ನ ಕೊಟ್ಟು ನಾನು ಫಸ್ಟು ಚಿಕನ್ನ ಮ್ಯಾರಿನೇಟ್ ಮಾಡಿಬಿಡೋಣ ಕಬಾಬಿಗೆ ಅಂದ್ಬಿಟ್ಟು ಚಿಕನ್ನೆಲ್ಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ಪುದೀನ ಸೊಪ್ಪು ತೊಗೊಂಬರೋಕ್ಕೆ ಅಲ್ಲೆಲ್ಲ ಹುಡ್ಕಿದ್ವಿ, ಅಲ್ಲೆಲ್ಲೂ ಸಿಗಲಿಲ್ಲ. ಹಂಗಾಗಿ ನಮ್ಮ ಮನೆಯವ್ರಿಗೆ ಕಾಲ್ ಮಾಡಿ ಹೇಳಿದ್ದೆ ನಾನು, ಪುದೀನ ಮತ್ತು ನಿಂಬೆಹಣ್ಣು ತೊಗೊಂಬನ್ನಿ ಅಂತ.
ಹಾಗಾಗಿ ಬಿರಿಯಾನಿಗೆ ಆಮೇಲಿಂದ ಹಾಕೋಣ, ಫಸ್ಟ್ ಮ್ಯಾರಿನೇಟ್ ಮಾಡೋದಕ್ಕೆ ಇಟ್ಬಿಡೋಣ ಅಂದ್ಬಿಟ್ಟು ಚಿಕನ್ನೆಲ್ಲ ಚೆನ್ನಾಗಿ ತೊಳ್ಕೊತಾ ಇದ್ದೀನಿ. ನಮ್ಮ ಮನೆಯಲ್ಲಿ ಬಿರಿಯಾನಿನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಫಸ್ಟು ಅಮ್ಮ ಜಾಸ್ತಿ ಮಾಡ್ತಾಯಿದ್ರು, ನಾನು ಕಡಿಮೆ ಮಾಡ್ತಾಯಿದ್ದೆ. ನಾನು ಬಂದಾಗೆಲ್ಲ ಅಮ್ಮನ ಕೈಲೇ ಬಿರಿಯಾನಿ ಮಾಡಿಸ್ತಾಯಿದ್ದೆ. ಬಟ್ ಇತ್ತೀಚೆಗೆ ಅವರು ಬಿರಿಯಾನಿನೆಲ್ಲ ಮಾಡೋದಕ್ಕೆ, ಅಂದರೆ ಅಡುಗೆ ಅಷ್ಟೊಂದು ಮಾಡೋದಕ್ಕೆ ಇಷ್ಟಪಡಲ್ಲ. ನಾವು ಅವ್ರಿಗೇನು ಫೋರ್ಸ್ ಮಾಡಲ್ಲ. ನಾನೇ ಈಗ ಒಂದು ಕಲ್ತ್ಕೊಂಡಿದ್ದೀನಿ ಯಾವ ಥರ ಮಾಡಬೇಕು ಅನ್ನೋದನ್ನ. ಹಂಗಾಗಿ ನಾನೇ ಮಾಡ್ತೀನಿ, ಅವ್ರಿಗೇನು ಹಿಂಸೆ ಕೊಡಲ್ಲ. ಮತ್ತು ಚಿಕನ್ನಲ್ಲಿರೋ ಪೀಸ್ಗಳನ್ನ ನಮ್ಮ ಮನೇಲಿ ಯಾರೂ ಆದಷ್ಟು ತಿನ್ನಲ್ಲ. ಹಂಗಾಗಿ ನಾವು ಚಿಕನ್ನಿಗೆ ಆ್ಯಕ್ಚುಲಿ ಹೇಳ್ತಾರೆ, ನಾವು ಎಷ್ಟು ಚಿಕನ್ ಹಾಕ್ತೀವಿ ಅಷ್ಟೇ ರೈಸ್ ಹಾಕಬೇಕು ಅಂತ, ಆಗ ಮಾತ್ರ ಚೆನ್ನಾಗಿರುತ್ತೆ ಅಂತ. ಬಟ್ ಅಷ್ಟೊಂದು ಚಿಕನ್ ಹಾಕಿದ್ರೆ ನಮಗೆ ಯಾರೂ ತಿನ್ನಲ್ಲ. ನಾನು ಒಂದು ಟೈಮಿಗಾದರೆ 2, 2.5 ಪಾವು ಮಾಡ್ತೀನಿ. ಅಷ್ಟು ಮಾಡಬೇಕು ಅಂದರೆ ನಾವು ನಿಯರ್ಲಿ ಹಾಫ್ ಕೆ ಜಿಯಷ್ಟು ಚಿಕನ್ ಹಾಕಬೇಕಾಗಿರುತ್ತೆ. ಇವತ್ತೇ ಫಸ್ಟ್ ಟೈಮ್ ನಾನು ಹಾಫ್ ಕೆಜಿ ಚಿಕನ್ ಹಾಕ್ತಾಯಿರೋದು. ಅದಕ್ಕೆ ಲೆಗ್ ಪೀಸೆಲ್ಲ ಹಾಕ್ಸಿದ್ನಲ್ಲ, ಹಂಗಾಗಿ ತಸ್ಮೈ ಒಂಚೂರು ಇಷ್ಟಪಟ್ಟು ತಿಂತಾನೇನೋ ಅಂತ ಅಷ್ಟೇ. ಇಲ್ಲ ಅಂದರೆ ನಾನು ಅಷ್ಟೊಂದು ಚಿಕನ್ ಹಾಕಲ್ಲ ನಮ್ಮ ಮನೇಲಿ, ಯಾಕಂದರೆ ಬಿರಿಯಾನಿಲಿರೋ ಪೀಸ್ನ ಅಷ್ಟು ಯಾರೂ ಇಷ್ಟಪಟ್ಟು ತಿನ್ನಲ್ಲ, ಅದಕ್ಕೋಸ್ಕರ. ಎಷ್ಟೋ ಸಲ ಚಿಕನ್ನಿಗೆ ಬಿರಿಯಾನಿಗೆ ಜಾಸ್ತಿ ಚಿಕನ್ ಹಾಕಿದಾಗ ಅದನ್ನು ಯಾರೂ ತಿಂದೇ ನಾಯಿಗೆ ಹಾಕ್ತಾಯಿದ್ದೆ ನಾನು. ಹಂಗಾಗಿ ನಾನು ಜಾಸ್ತಿ ಚಿಕನ್ ಯೂಸ್ ಮಾಡಲ್ಲ ಬಿರಿಯಾನಿಗೆ. ಅದೆಲ್ಲ ಆದಮೇಲಿಂದ ನಮ್ಮ ಮನೆಯವ್ರು ಇನ್ನೂ ಬರೋದು ಲೇಟ್ ಆಗುತ್ತೆ ಅಂದ್ಬಿಟ್ಟು ನಾನು ಬಿರಿಯಾನಿಗೆಲ್ಲ ಹಚ್ಚಿ ಇಟ್ಕೊಳ್ಳೋಣ ಅಂತ ಹಚ್ಚಿ ಇಟ್ಕೋತಾ ಇದ್ದೀನಿ. ನಾನು ಜಾಸ್ತಿ ಏನು ಹೆವಿಯಾಗಿ ಮಾಡೋಕ್ಕೋಗಲ್ಲ, ಮತ್ತು ತುಂಬ ಲೈಟಾಗೂ ಮಾಡೋಕ್ಕೋಗಲ್ಲ. ಬಾತ್ ಥರ ಫ್ಲೇವರ್ ಬಂದರೆ ನನಗೆ ಚಿಕನು ಬಿರಿಯಾನಿ ಎರಡಕ್ಕೂ ಡಿಫ್ರೆನ್ಸ್ ಇರಬೇಕು ಅಂದ್ಬಿಟ್ಟು ನಾನು ಟೊಮೆಟೊ ಎಲ್ಲ ಜಾಸ್ತಿ ಹಾಕೋಕ್ಕೋಗಲ್ಲ. ಮತ್ತು ಇದು ಫಸ್ಟ್ ಟೈಮ್ ನಾನು ಆದಿ ಕಂಪ್ನಿಯವ್ರದ್ದು ಬೆಳ್ಳುಳ್ಳಿ ಕಬಾಬ್ ಪೌಡರ್ ತಂದಿದ್ದೆ. ನಾನು ಆದಿ ಮಸಾಲಗಳು ನನಗೆ ಸ್ವಲ್ಪ ಟೇಸ್ಟ್ ಇಷ್ಟ ಆಗುತ್ತೆ. ಮಾಮೂಲಿದಕ್ಕಾದ್ರೂ ಬಿರಿಯಾನಿಗಾಗಿರ್ಬೋದು, ಕಬಾಬಿಗಾಗಿರ್ಬೋದು, ಆದಿ ಮಸಾಲೆನೇ ತೊಗೊಂಬರ್ತಾರೆ ನಮ್ಮ ಮನೆಯವರು. ಆದರೆ ಈ ಸಲ ನಾನು ಬೆಳ್ಳುಳ್ಳಿ ಕಬಾಬ್ದು ಪೌಡರ್ ತಂದಿದ್ದೆ. ನಾರ್ಮಲಾಗಿ ಕಬಾಬಿಗೆ ಕಲಿಸ್ಕೊಳ್ಳೋ ಹಂಗೆ ಒಂದು ಮೊಟ್ಟೆ ಹಾಕ್ಕೊಂಡಿದ್ದೀನಿ. ಅದಕ್ಕಾದ್ಮೇಲಿಂದ ನಾನು ಬೆಳ್ಳುಳ್ಳಿ ಕಬಾಬ್ದು ಪೌಡರ್ ತಂದಿದ್ನಲ್ಲ, ಅದನ್ನು 2 ಪ್ಯಾಕೆಟ್ ತಂದಿದ್ದೆ. ಅದು ಆ್ಯಕ್ಚುಲಾಗಿ ಹಾಫ್ ಕೆ ಜಿಗೆ 1 ಪ್ಯಾಕೆಟ್ ಅಂತ ಇತ್ತು. ಹಂಗಾಗಿ ನಾನು 1 ಕೆಜಿ ಕಬಾಬ್ ಮಾಡ್ತಿರೋ ಕಾರಣ 2 ಪ್ಯಾಕೆಟ್ ತಂದಿದ್ದೆ. 20 ರುಪೀಸ್ ಏನೋ ಇತ್ತು. 10 ರುಪೀಸ್ ನಾರ್ಮಲ್ ಕಬಾಬ್ ಪೌಡರೆಲ್ಲ 10 ರುಪೀಸಿಗೆ ಸಿಗುತ್ತೆ, ಬಟ್ ಇದು 20 ರುಪೀಸ್ ಅಂತ ಇತ್ತು. ಅದನ್ನು ಎರಡನ್ನೂ ಕಟ್ ಮಾಡಿ ಫಸ್ಟು ಮಿಕ್ಸ್ ಮಾಡ್ಕೊಂಬಿಡೋಣ ಅಂತ ಹಾಕ್ತಾಯಿದ್ದೀನಿ. ನಮ್ಮ ಮನೇಲಿ ಅಮ್ಮ ಎಲ್ಲ ಈ ಥರ ಪೌಡರ್ಗಳನ್ನ ಯೂಸ್ ಮಾಡಲ್ಲ, ಮನೆಯಲ್ಲೇ ಪ್ರಿಪೇರ್ ಮಾಡ್ತಾರೆ. ಅಂದರೆ ಮಸಾಲೆಗಳನ್ನ ಹಾಕಿ ಮಾಡ್ತಾರೆ. ನನಗೆ ಸ್ವಲ್ಪ ಸ್ವಲ್ಪ ಮಾಡಿದಾಗ ನಾನು ಈ ಥರ ಪೌಡರ್ಗಳನ್ನ ತೊಗೊಂಬರ್ತೀವಿ. ನಮ್ಮ ಮನೇಲಿ ಏನಾದರೂ ಫಂಕ್ಷನ್ ಮಾಡಿದಾಗ ಆ ಥರ ಎಲ್ಲ ಇದ್ದಾಗ ಅಮ್ಮನೇ ಕಲಿಸ್ಕೊಡೋ ಕಾರಣ ಅವರೇ ಈ ಧನಿಯಾ ಪೌಡರು, ಖಾರದ ಪುಡಿ ಎಲ್ಲ, ಶುಂಠಿ ಬೆಳ್ಳುಳ್ಳಿ ಪೇಸ್ಟೆಲ್ಲ ಹಾಕಿ ಅವರೇ ರೆಡಿ ಮಾಡ್ತಾರೆ. ಪೌಡರ್ ಹಾಕಾದ್ಮೇಲಿಂದ 1 ಟೇಬಲ್ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ, ಮತ್ತು ಕಬಾಬಿಗೆ ನಾವು ಕರ್ಬೇವು, ಫ್ರೆಶ್ ಕರ್ಬೇವು ಇರುತ್ತಲ್ಲ, ಅದನ್ನು ಹಾಕೋದ್ರಿಂದ ಟೇಸ್ಟ್ ಎನ್ಹ್ಯಾನ್ಸ್ ಆಗುತ್ತೆ. ನಿಂಬೆಹಣ್ಣು ಇನ್ನೂ ನಮ್ಮ ಮನೆಯವ್ರು ತಂದಿರಲಿಲ್ಲ, ಹಂಗಾಗಿ ನಾನು ವೆನೆಗರ್ನೇ ಹಾಕಿ ಚೆನ್ನಾಗಿ ಒಂದ್ಸಲ ಬೀಟ್ ಮಾಡಿ ಕಲಿಸ್ಕೊತಾ ಇದ್ದೀನಿ. ಸಾಲ್ಟ್ ಅದರಲ್ಲೇ ಹಾಕಿರೋ ಕಾರಣ ನಾನು ಸಾಲ್ಟ್ ಹಾಕೋದಕ್ಕೆ ಹೋಗಲ್ಲ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಾದ್ಮೇಲಿಂದ ನಂದು ಕೈ ಗಾಯ ಆಗಿತ್ತು, ಹಾಗಾಗಿ ನಾನು ಅದನ್ನು ಚಿಕನ್ನ ಮಿಕ್ಸ್ ಮಾಡೋಕ್ಕೆ ನನ್ನ ತಂಗಿನ ಕರೆದು ನನ್ನ ತಂಗಿ ಕೈಲಿ ಮಿಕ್ಸ್ ಮಾಡಿಸ್ದೆ. ಯಾಕಂದರೆ ಅದು ಖಾರ ಇರೋ ಕಾರಣ, ಗಾಯ ಆಗಿ ಕಿರುಬೆರಳಲ್ಲಾಗಿರೋ ಕಾರಣ ಸಖತ್ ಉರಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ಹಂಗಾಗಿ ನಾನು ನನ್ನ ತಂಗಿನ ಕರೆದು ಚಿಕನ್ ಜೊತೆ ಮಿಕ್ಸ್ ಮಾಡು ಅಂತ ಹೇಳಿ ಚಿಕನ್ ಜೊತೆ ಮಿಕ್ಸ್ ಮಾಡಿಸಿ ಮ್ಯಾರಿನೇಟ್ ಆಗೋದಕ್ಕಿಟ್ಟೆ. ಅಷ್ಟರೊಳಗಡೆ ನಾನು ಬಿರಿಯಾನಿಗೆ ಏನೇನು ಹಾಕ್ತೀನಿ ಅಂತ ನಿಮಗೊಂದ್ಸಲಿ ಫ್ಲ್ಯಾಶಾಗಿ ತೋರಿಸ್ತೀನಿ ನೋಡಿ. ಒಂದು 3 ಈರುಳ್ಳಿ, ಟೊಮೆಟೊ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಒಂದು 4 ಮೆಣಸಿನ್ಕಾಯಿನ ಸೀಳ್ಕೊಂಡಿದ್ದೀನಿ. ಇಲ್ಲಿ ಅರ್ಧ ಕೆಜಿ ಚಿಕನ್ ತೊಗೊಂಡಿದ್ದೀನಿ. ಒಂದು ನನ್ನ ಮಗನಿಗೋಸ್ಕರ ಲೆಗ್ ಪೀಸ್ ಕೂಡ ಹಾಕ್ಸ್ಕೊಂಬಂದಿದ್ದೆ. ಚಿಕನ್ ಬಿರಿಯಾನಿ ಮಾಡಿದಾಗ ನಾನು ಸ್ವಲ್ಪ ಜಾಸ್ತಿ ತುಪ್ಪನ ಯೂಸ್ ಮಾಡ್ತೀನಿ. ನೀವು ನಿಮಗಿಷ್ಟ ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ ಅಂದ ಅಷ್ಟೇ ನಾನು ತುಪ್ಪ ಯೂಸ್ ಮಾಡ್ತೀನಿ. ಮತ್ತು ತಣ್ಣಗಾದರೂ ಅದು ಅಷ್ಟು ಉದ್ರುದ್ರಾಗಿರಬೇಕು ಅಂದರೆ ನಾನು ಸ್ವಲ್ಪ ತುಪ್ಪ ಜಾಸ್ತಿನೇ ಯೂಸ್ ಮಾಡ್ತೀವಿ. ನೀವೇನಾದರೂ ತುಪ್ಪ ಯೂಸ್ ಮಾಡಲ್ಲ ಅನ್ನೋರು ಎಣ್ಣೆ ಯೂಸ್ ಮಾಡ್ಬೋದು. ಸ್ವಲ್ಪ ತುಪ್ಪ ಮತ್ತು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ನಾನು ಎಣ್ಣೆ ಕಾದಾದ್ಮೇಲಿಂದ ನಾರ್ಮಲ್ ಬಿರಿಯಾನಿಗೆ ಹಾಕುವಂಥ ಮಸಾಲೆಗಳು ಅಂದರೆ ಚಕ್ಕೆ, ಲವಂಗ, ಏಲಕ್ಕಿ, ಜಾಯ್ಕ, ಸ್ಟಾರ್ ಹೂವು, ಆ ಥರದ್ದೆಲ್ಲ ಮಸಾಲೆದು ಬರುತ್ತಲ್ಲ, ಅದನ್ನೆಲ್ಲ ನಾನು ಒಂದೊಂದು ಬಿರಿಯಾನಿ ಎಲೆನೆಲ್ಲ ಹಾಕೋತೀನಿ. ಇತ್ತೀಚೆಗೆ ನಾನು ಅದನ್ನೆಲ್ಲ ತೊಗೊಂಬಂದು ಒಂದು ಮಸಾಲೆ ಡಬ್ಬಿ ಒಳಗಡೆ ಹಾಕಿ ಇಟ್ಕೊಂಡಿದ್ದೀನಿ. ಫಸ್ಟೆಲ್ಲ ಬಿರಿಯಾನಿ ಎಲೆದೇ ಒಂದು ಮಸಾಲೆ ಪ್ಯಾಕೆಟ್, ಅಂದರೆ ಈ ಥರ ಡ್ರೈ ಆಗಿರೋ ಮಸಾಲೆ ಪ್ಯಾಕೆಟು ಸಿಗ್ತಾಯಿತ್ತು 10-20ಗೆಲ್ಲ, ಅದನ್ನು ತರಿಸ್ತಾ ಇದ್ದೆ. ಬಟ್ ಈಗ ಅದನ್ನೆಲ್ಲ ತರಿಸ್ತಾ ಇಲ್ಲ. ಎಲ್ಲನೂ ಒಂದು 50 ಗ್ರಾಮ್ಸ್ನ ತೊಗೊಂಬಂದ್ಬಿಟ್ಟು ನಾನು ಅದನ್ನು ಒಂದು ಮಸಾಲೆ ಡಬ್ಬಿ ಒಳಗಡೆ ಹಾಕಿಟ್ಕೊಂಡಿದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲಿಂದ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಆದಷ್ಟು ಎಲ್ಲರಿಗೂ ನನ್ನ ಪ್ರಕಾರ ಚಿಕನ್ ಲವರ್ಸ್ ಅಂದರೆ ನಾನ್ ವೆಜ್ ಲವರ್ಸಿಗೆ ಬಿರಿಯಾನಿ ಅಂದರೆ ಸಖತ್ ಇಷ್ಟ ಇರುತ್ತೆ. ನನಗೂ ಕೂಡ ತುಂಬ ಇಷ್ಟ ಬಿರಿಯಾನಿ ಅಂದರೆ. ಅದು ನನಗೆ ಮನೇಲಿ ಮಾಡಿರೋದಕ್ಕಿಂತ ಹೊರ್ಗಡೆ ಬೇರೆ ಬೇರೆ ಕಡೆ ಟೇಸ್ಟ್ ಮಾಡೋದಂದರೆ ಸಖತ್ ಇಷ್ಟ. ಅಷ್ಟರೊಳಗಡೆ ನಮ್ಮ ಮನೆಯವರು ಬಂದಿದ್ದರು.
ಮಮ್ಮಿ.
ಚಿಚಿ.
ಚಿಚಿ ಚಿಚಿ ಚಿಚಿ. ಹಾ ಹಾ ಹಾ.
ನೆಕ್ಕಾಕೆ ಅವಳು ಫಸ್ಟು.
ಫಸ್ಟ್ ನೆಕ್ಬಿಟ್ಟು ಟೇಸ್ಟ್ ಮಾಡಿ ಆಮೇಲೆನಾ?
ಅವನೇನೋ ಕಿತಾಪತಿ ಮಾಡ್ತಾವನೆ, ಎಲ್ಲೋ ಬಡಿತಾವನೆ.
ಈರುಳ್ಳಿ ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆಗಬೇಕು. ಅದು ಕೆಂಪುಗೆ ಫ್ರೈ ಅದಾದಮೇಲಿಂದ ನಾನು ಚಿಕನ್ನ ಹಾಕೋತಾ ಇದ್ದೀನಿ. ಚಿಕನ್ ಕೂಡ ಅಷ್ಟೇ ಚೆನ್ನಾಗಿ ಫ್ರೈ ಆಗಬೇಕು. ಒಬ್ರೊಬ್ರು ಸುಣ್ಸೋದೇ ಇಲ್ಲ, ಅದನ್ನೆಲ್ಲ ಟೇಸ್ಟಲ್ಲೇ ಗೊತ್ತಾಗುತ್ತೆ. ಸುಣ್ಸಿ ಮಾಡೋದಕ್ಕೂ ಸುಂಡಿಸ್ದೇ ಮಾಡೋದಕ್ಕೂ ತುಂಬ ವ್ಯತ್ಯಾಸ ಇರುತ್ತೆ. ಚಿಕನ್ನಿಗೆ ನೀರು ಅಂದರೆ ವೆಯ್ಟ್ ಜಾಸ್ತಿ ಬರಲಿ ಅಂತ ಕೋಳಿ ಅಂಗಡಿಯವರೆಲ್ಲ ನೀರು ಹಾಕಿರ್ತಾರೆ ಅಂತ ಹೇಳ್ತಾರೆ. ಅದನ್ನು ನೀವು ಫ್ರೈ ಮಾಡ್ತಾಯಿದ್ರೆ ನೀರು ಬಿಟ್ಕೊಳ್ಳುತ್ತೆ, ಅದು ಕೆಟ್ಟ ನೀರು ಅದೆಲ್ಲ ಸುಂಡೋಗಬೇಕು ಅಂತ ಹೇಳ್ತಾರೆ. ನಮ್ಮ ಮನೇಲಿ ನಮ್ಮಮ್ಮ ಆ ಥರ ಹೇಳ್ಕೊಟ್ಟಿದ್ದಾರೆ. ಹಾಗಾಗಿ ನಾನು ಚಿಕನ್ಗೆ ಸುಂಡಿಸ್ಬೇಕಾದ್ರೇ ಉಪ್ಪು ಮತ್ತು ಅರಿಶಿನ ಪುಡಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತೀವಿ. ಚಿಕನ್ ಒಂದನೇ ಅಲ್ಲ, ಮಟನ್ ಕೂಡ ಅಷ್ಟೇ. ಮತ್ತು ನಾವು ಚಿಕನಲ್ಲಿ ಏನೇ ರೆಸಿಪಿ ಮಾಡಿದ್ರು ಅಷ್ಟೇ, ಕಬಾಬಿಗಷ್ಟೇ ನಾವು ಕಲಸಿ ಸುಮ್ಮನೆ ಸುಂಡಿಸ್ದೇ ಮಾಡೋದು. ಬೇರೆ ಏನೇ ರೆಸಿಪಿ ಮಾಡಿದ್ರು ಚೆನ್ನಾಗಿ ಅದು ನೀರು ಸುಂಡೋವರೆಗೂ ಫ್ರೈ ಮಾಡೇ ಮಾಡ್ತೀವಿ. ಅದಾದಮೇಲೆ ಚಿಕನ್ನೆಲ್ಲ ಸುಂಡಾದ್ಮೇಲಿಂದ ಸ್ವಲ್ಪ ಸುಂಡಿದೆ ಅಂದಾಗಲೇ, ಅಂದರೆ ಚೆನ್ನಾಗಿ ಫ್ರೈ ಆಗಿದೆ ಅಂದಾಗಲೇ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅದು ನೀರೆಲ್ಲ ಬಿಟ್ಟು ಆ ನೀರೆಲ್ಲ ಹೋಗಿ ಮತ್ತೆ ನಾವು ಹಾಕಿರ್ತೀವಲ್ಲ ಎಣ್ಣೆ ತುಪ್ಪ, ಅದು ಕಾಣಿಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಲ್ಲಿಯವರೆಗೂ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು. ಅಷ್ಟರೊಳಗಡೆ ನಾನು ಸೌತೆಕಾಯಿನೆಲ್ಲ ಇತ್ತು, ಅದು ಫ್ರೈ ಆಗೋಷ್ಟರಲ್ಲಿ ಕಟ್ ಮಾಡಿಡೋಣ ಅಂತ ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಬೇಗ ಬೇಗ ಮಾಡಬೇಕು, ಯಾಕಂದರೆ ಟೈಮ್ ಆಲ್ರೆಡಿ ನಾನು ಚಿಕನ್ ತಂದಾಗಲೇ 8 o'clock ಆಗಿತ್ತು. ಅಡುಗೆ ಊಟ ತಿಂಡಿ ಊಟನ ಅಮ್ಮ ಬೇಗ ಮಾಡೋ ಕಾರಣ ಅವ್ರಿಗೆ ಹೊಟ್ಟೆ ಬೇಗ ಹಸಿವಾಗುತ್ತೆ ಅಂದ್ಬಿಟ್ಟು ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ ಬಿರಿಯಾನಿದು ಸುಂಡೋಷ್ನಲ್ಲಿ ಸೌತೆಕಾಯಿ ಹೆಚ್ಚಿ ಇಟ್ಕೋತಾ ಇದ್ದೀನಿ. ನಾನ್ ವೆಜ್ ಎಲ್ಲ ಇದ್ದಾಗ ಈ ಥರ ಸಲಾಡ್ ಇರಲೇಬೇಕು ನಮ್ಮ ಮನೇಲಿ. ಸೌತೆಕಾಯಿ ಮಿಸ್ ಆದರೂ ಈರುಳ್ಳಿ ನಿಂಬೆಹಣ್ಣಂತೂ ಇದ್ದೇ ಇರುತ್ತೆ. ಹಂಗಾಗಿ ಅಮ್ಮ ಊರಿಂದ ಸೌತೆಕಾಯಿ ತಂದಿದ್ದರು, ಅದನ್ನು ಹಚ್ಚಿ ಎತ್ತಿಟ್ಕೋತಾ ಇದ್ದೀನಿ. ಮತ್ತು ಚಿಕನ್ನೆಲ್ಲ ಹೀಟ್ ಆಗುತ್ತೆ ಅಂತ ಹೇಳೋರು ಚಿಕನ್ನ ತಿನ್ನಬೇಕಾದ್ರೆ ನಿಂಬೆಹಣ್ಣು ಹಾಕ್ಕೊಂಡು ತಿನ್ನೋದ್ರಿಂದ ಹೀಟ್ ಆಗೋದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡ್ಬೋದು ಎಣ್ಣೆ ಯಾವ ರೀತಿ ಬಿಟ್ಟಿದೆ ಅಂತ, ಅದರಲ್ಲಿರೋ ನೀರೆಲ್ಲ ಹೋಗಿ ಎಣ್ಣೆ ಬಿಟ್ಟಿದೆ. ಆಗ ನಾನು ಒಂದು ಟೊಮೆಟೊ ದಪ್ಪದಾದರೆ, ಸಣ್ಣದಿರೋದ್ರಿಂದ ನಾನು 2 ಟೊಮೆಟೊ ಹಾಕ್ಕೊಂಡಿದ್ದೀನಿ. ಜಾಸ್ತಿ ಟೊಮೆಟೊ ಹಾಕ್ಕೊಂಡ್ರೆ ಬಾತ್ ಫ್ಲೇವರ್ ಬಂದ್ಬಿಡುತ್ತೆ, ಅಂದರೆ ವೆಜಿಟೇಬಲ್ ಪಲಾವು ಈ ಥರ ಫ್ಲೇವರ್ ಬರುತ್ತೆ. ಹಂಗಾಗಿ ನಾನು ಜಾಸ್ತಿ ಬಿರಿಯಾನಿಗೆ ಟೊಮೆಟೊ ಯೂಸ್ ಮಾಡಲ್ಲ. ಅದಾದಮೇಲಿಂದ ಕೊತ್ತಂಬರಿ ಮತ್ತು ಪುದೀನಾನ ರುಬ್ಬಿ ಎತ್ತಿಟ್ಕೊಂಡಿದ್ದೆ ಪೇಸ್ಟು, ಅದನ್ನು ಹಾಕ್ಕೋತಾ ಇದ್ದೀನಿ. ಇದು ಪೇಸ್ಟೆಲ್ಲ ಹಾಕಿ ಫ್ರೈ ಮಾಡಬೇಕಾದ್ರೆ ಕಲರ್ ನೋಡ್ಬೇಕು ನೀವು, ಎಷ್ಟು ಚೆನ್ನಾಗಿ ಕಾಣುತ್ತೆ ಅಂದರೆ ಗ್ರೀನ್ ಆಗಿ ಸಖತ್ತಾಗಿ ಕಾಣುತ್ತೆ. ಆ ಮಸಾಲೆ ಎಲ್ಲ ಫ್ರೈ ಆದಮೇಲಿಂದ ನಾನು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಖಾರದ ಪುಡಿ ಮತ್ತು ಸ್ವಲ್ಪ ಗರಂ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಾ ಇದ್ದೀನಿ. ಮತ್ತು ನಾನು ಇವತ್ತು ಆದಿಯವ್ರದ್ದು ಮಸಾಲೆ ತರೋದು ಮರೆತ್ಬಿಟ್ಟಿದ್ದೆ. ನನ್ನ ಮಗನ್ನ ಕಳಿಸಿದ್ಕೆ ಎವರೆಸ್ಟ್ ಬಿರಿಯಾನಿ ಪೌಡರ್ ತಂದಿದ್ದ, ಅದನ್ನೇ ಒಂದು ಪ್ಯಾಕೆಟ್ ಅಷ್ಟೇ ಹಾಕ್ಕೋತಾ ಇದ್ದೀನಿ. ಅದೆಲ್ಲ ಚೆನ್ನಾಗಿ ಫ್ರೈ ಆದಮೇಲಿಂದ ಒಂದು 2-3 ಟೇಬಲ್ ಸ್ಪೂನಷ್ಟು ಮೊಸರನ್ನ ಹಾಕ್ಕೋತಾ ಇದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಟು ಮೊಸರನ್ನ ಹಾಕ್ಕೊಳ್ಳಿ, ಇಲ್ಲ ಒಡೆದೋದಂಗೆ ಆಗುತ್ತೆ ಮೊಸರು. ಅದನ್ನೆಲ್ಲ ಚೆನ್ನಾಗಿ ಫ್ರೈ ಮಾಡಾದ್ಮೇಲಿಂದ ಅದಕ್ಕೆ ನಾವು ಸ್ವಲ್ಪ ಕುದಿಯೋಕೆ ಬಿಟ್ಟು ಆಮೇಲಿಂದ ನೀರನ್ನ ಹಾಕ್ಕೊಬೇಕು. ಮತ್ತು ನಿಂಬೆಹಣ್ಣನ್ನ ನಾನು ಒಂದು ಚಿಕ್ಕ ಹೋಳನ್ನ ಅಷ್ಟೇ ಹಾಕ್ಕೋತಾ ಇದ್ದೀನಿ, ಅಂದರೆ ಹಾಫ್ ಹೋಳನ್ನ. ಮೊಸರು ಹುಳಿ ಇರೋ ಕಾರಣ ಇದಕ್ಕೆ ಹಾಫ್ ಹಾಕ್ಕೋತಾ ಇದ್ದೀನಿ. ಇದು ನೆನ್ನೆ ಮೊಸರಾಗಿರೋದಕ್ಕೆ ನಾನು ಒಂದೇ ಒಂದು ಹಾಕ್ಕೊಂಡೆ, ಇಲ್ಲ ಅಂದಿದ್ದರೆ ನಾನು ಒಂದು ಫುಲ್ ನಿಂಬೆಹಣ್ಣನ್ನ ಹಾಕ್ಕೋತಾ ಇದ್ದೆ. ಮತ್ತು ನಾನು 2 ಪಾವು ಅನ್ನ ಅಕ್ಕಿ ಹಾಕ್ತಾ ಇರೋ ಕಾರಣ 4 ಲೋಟ ಹಾಕಬೇಕು. ಬಟ್ ನಾವು ಪೇಸ್ಟಿಗೆಲ್ಲ ನೀರು ಹಾಕಿರ್ತೀವಿ, ಅದೆಲ್ಲ ನೀರು ಬಿಟ್ಕೊಂಡಿರೋ ಕಾರಣ 3.5 ಲೋಟ ನೀರು ಹಾಕಿ ಅದು ಚೆನ್ನಾಗಿ ಕುದಿಯೋಕೆ ಬಿಟ್ಟು ಇದನ್ನೆಲ್ಲ ಬಾಕ್ಸಿಗೆ ಹಾಕಿ ಎತ್ತಿಡ್ತಾ ಇದ್ದೀನಿ. ಇದು ಕುದಿ ಬರೋಷ್ಟ್ರಲ್ಲಿ ಫಸ್ಟ್ ಪಾತ್ರೆ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ಪಾತ್ರೆ ಎಲ್ಲ ತೊಳ್ಕೊತೀನಿ. ಅಡುಗೆ ಮಾಡ್ತಾನೆ ಎಷ್ಟು ಪಾತ್ರೆ ಬಿದ್ದಿದೆ ಅಂದರೆ ಸಖತ್ ಪಾತ್ರೆ ಬಿದ್ದಿರುತ್ತೆ. ಅದನ್ನೆಲ್ಲ ತೊಳೆದು ಇಟ್ಕೊಂಡ್ರೆ ಊಟ ಎಲ್ಲ ಆದಮೇಲಿಂದ ನನಗೆ ಪಾತ್ರೆಗಳು ಕಡಿಮೆ ಆಗುತ್ತೆ. ಇಲ್ಲಾಂದರೆ ಇದನ್ನು ಹಂಗೆ ಬಿಟ್ಟರೆ ಊಟ ಆದಮೇಲೆ ಆ ಪಾತ್ರೆ ಈ ಪಾತ್ರೆ ಎಲ್ಲ ಸಖತ್ ಜಾಸ್ತಿ ಪಾತ್ರೆ ಆಗುತ್ತೆ. ಅದನ್ನೆಲ್ಲ ಕೆಲಸ ಮುಗಿಸಿ ಮಲ್ಗೋಷ್ಟ್ರಲ್ಲಿ ನಾನು 11:30 ಆಗೋಗುತ್ತೆ. ಅದಕ್ಕೆ ನಾನು ಈಗ ಅದು ಕುದಿ ಬರೋಷ್ಟ್ರಲ್ಲಿ ಪಾತ್ರೆ ತೊಳ್ಕೊಂಬಿಡೋಣ ಅಂದ್ಬಿಟ್ಟು ಪಾತ್ರೆ ತೊಳ್ಕೊತಾ ಇದ್ದೀನಿ. ಬಿರಿಯಾನಿ ಆದಮೇಲಿಂದ ಕಬಾಬಿಗೆ ಹಾಕಿದ್ರೆ ಊಟದ ಜೊತೆ ಕೊಟ್ಟರೆ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನಿನ್ನೂ ಎಣ್ಣೆನೂ ಕಾಯೋಕೆ ಇಟ್ಟಿರಲಿಲ್ಲ. ಅದು ಕುದಿ ಬಂದು ಅಕ್ಕಿ ಎಲ್ಲ ಹಾಕಾದ್ಮೇಲಿಂದ ವಿಷಲ್ ಬಂದಾದ್ಮೇಲಿಂದ ಕಬಾಬ್ ಮಾಡೋಣ ಅಂದ್ಕೊಂಡು ಪಾತ್ರೆ ತೊಳ್ಕೊತಾ ಇದ್ದೆ. ಅಷ್ಟೊತ್ತಿಗೆ ಚೆನ್ನಾಗಿ ಕುದಿ ಬಂದಿತ್ತು. ಅದಕ್ಕೆ 2 ಪಾವು ಅಕ್ಕಿನ ಚೆನ್ನಾಗಿ ತೊಳೆದು ಅದಕ್ಕೆ ಹಾಕಿ ತಕ್ಷಣ ಕುಕ್ಕರ್ನ ಮುಚ್ಚೋದಕ್ಕೆ ಹೋಗಲ್ಲ ನಾನು. ತಕ್ಷಣ ಹಾಕೋದ್ರಿಂದ ಅಕ್ಕಿ ಅಕ್ಕಿ ಥರನೇ ಅನ್ಸೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅದು ಚೆನ್ನಾಗಿ ಕುದ್ದು ಅನ್ನ ಅರ್ಧಂಬರ್ಧ ಆಗಿದೆ ಅಂದಾಗ ಅಷ್ಟೇ ನಾನು ಕುಕ್ಕರ್ನ ಲಿಡ್ನ ಕ್ಲೋಸ್ ಮಾಡೋದು. ಅಷ್ಟರೊಳಗಡೆ ಅದು ಕುದಿ ಬರೋ ಅಷ್ಟ್ರಲ್ಲಿ ಇನ್ನೂ ಸ್ವಲ್ಪ ಪಾತ್ರೆಗಳಿತ್ತು, ಅದನ್ನೆಲ್ಲ ತೊಳೆದು ಇಟ್ಕೋತಾ ಇದ್ದೀನಿ. ಇಷ್ಟಾಗ್ತಾ ರಾಯ್ತಿಂಗೆ ನನ್ನ ತಂಗಿನೇ ಊಟ ಮಾಡಿಸಿದ್ಲು, ಹಂಗಾಗಿ ಊಟ ಮಾಡಿಸೋ ಟೆನ್ಷನ್ ನನಗಿರಲಿಲ್ಲ. ಅಡುಗೆನೂ ಮಾಡಿಕೊಂಡು ನನ್ನ ಮಗಳಿಗೆ ಊಟ ಮಾಡಿಸೋದು ಸಖತ್ ಕಷ್ಟ. ಅವಳಿಗೆ ಊಟ ಮಾಡಿಸೋದಕ್ಕೆ 1 ಅವರ್ ಬೇಕಾಗುತ್ತೆ. ಬಟ್ ನನ್ನ ತಂಗಿ ಹತ್ರ ಸ್ವಲ್ಪ ಹೆದ್ರುಕೊಂಡು ಊಟ ಮಾಡ್ತಾಳೆ ಅವಳು. ಹಂಗಾಗಿ ಅವಳಿಗೆ ನೀನು ಊಟ ಮಾಡಿಸು, ನಾನು ಕೆಲಸ ಮಾಡ್ಕೋತೀನಿ ಅಂದ್ಬಿಟ್ಟು ನಾನು ಪಾತ್ರೆ ಎಲ್ಲ ತೊಳೆದು ಇಟ್ಕೊಂಡು ಅದು ಕುದಿ ಬರ್ತಾ ಇದ್ದಾಗ ಹಂಗೆ ತಿರುಗಿಸ್ಕೊತಾ ಇರಬೇಕು, ಇಲ್ಲಾಂದರೆ ತಳ ಹಿಡ್ದು ಬಿಡುತ್ತೆ. ಹಂಗಾಗಿ ಚೆನ್ನಾಗಿ ಕುದಿ ಬಂದು ಅದು ಅನ್ನ ರೀತಿ ಆಗೋವರೆಗೆ ಚೆನ್ನಾಗಿ ಕುದಿಸ್ಕೊಂಡು ಪಾತ್ರೆ ಎಲ್ಲ ಅಷ್ಟೊತ್ತಿಗೆ ತೊಳೆದಾಗಿತ್ತು ನನಗೆ.
ನನಗೆ ಕೆಲಸ ಮಾಡ್ಕೊಳ್ಳೋದೇನು ಹಿಂಸೆ ಅಂತ ಅನ್ಸೋದೇ ಇಲ್ಲ. ನನಗೆ ಹೆಲ್ತ್ ಸರಿ ಇದೆ ಅನಿಸಿದ್ರೆ ಮತ್ತು ನಾನು ಆರಾಮಿದ್ದೀನಿ ಅಂದರೆ ನಾನು ಆರಾಮಾಗಿ ಎಷ್ಟೇ ಕೆಲಸ ಇದ್ದರೂ ಮನೇಲಿ ಕೆಲಸ ಮಾಡ್ಕೋತೀನಿ. ಅದೇ ನನಗೇನಾದರೂ ಒಂಚೂರು ಹುಷಾರಿಲ್ಲ ಅನ್ನಿಸ್ತಾಯಿದ್ರೆ, ಅನ್ಈಸಿ ಫೀಲ್ ಆಗ್ತಾಯಿದ್ರೆ ನಾನು ನಿಜ ಏನು ಕೆಲಸನೂ ಮಾಡಲ್ಲ, ಚೆನ್ನಾಗಿ ನಿದ್ದೆ ಮಾಡಿ ರೆಸ್ಟ್ ಮಾಡ್ತೀನಿ. ನೋಡ್ಬೋದು ಅಕ್ಕಿ ಥರ ಎಷ್ಟು ಚೆನ್ನಾಗಾಗಿದೆ. ಈಗ ನಾನು ಲಿಡ್ನ ಕ್ಲೋಸ್ ಮಾಡ್ತೀನಿ. ಬಿರಿಯಾನಿಗೆ ಜಸ್ಟ್ ನಾನು ಒಂದು ವಿಷಲ್ ಅಷ್ಟೇ ಕೂಡ್ಸೋದು, ಯಾಕಂದರೆ ಚಿಕನ್ನ ನಾನು ಚೆನ್ನಾಗಿ ಅಲ್ಲೇ ಫ್ರೈ ಮಾಡಿರೋ ಕಾರಣ ಒಂದು ವಿಷಲ್ ಕೊಡಿಸ್ತೀನಿ. ಅಷ್ಟೊತ್ತಿಗೆ ಕಬಾಬಿಗೆ ಎಣ್ಣೆ ಕಾಯೋಕ್ಕೆ ಇಟ್ಟಿದ್ದೆ, ಅದನ್ನು ಒಂದು ಕಡೆ ಕಾಯ್ತಾ ಇತ್ತು. ಇದು ವಿಷಲ್ ಬಂದ ತಕ್ಷಣ ಇದನ್ನು ಎತ್ತಿಟ್ಟು ಅದನ್ನು ಜೋರೂರಲ್ಲಿ ಇಟ್ಕೊಂಡೆ, ಯಾಕಂದರೆ ಆಲ್ರೆಡಿ ತುಂಬ ಲೇಟಾಗಿ ಹೋಗಿತ್ತು. ಮಕ್ಕಳಿಗೆಲ್ಲ ನಿದ್ದೆ ಆಲ್ರೆಡಿ ಬಂದು ತೂಗಾಡ್ತಾ ಇದ್ದರು. ಅವರು ಒಂದೆರಡು ಪೀಸ್ ಕಬಾಬ್ ತಿಂದ್ಬಿಟ್ಟು ಮಲ್ಕೊಳ್ಳಿ ಅಂದ್ಬಿಟ್ಟು ಬೇಗ ಕಬಾಬ್ ಕಾಯಲಿ ಎಣ್ಣೆ ಅಂದ್ಬಿಟ್ಟು ನಾನು ಜೋರೂರಲ್ಲಿ ಇಟ್ಟೆ. ಎಣ್ಣೆ ಚೆನ್ನಾಗಿ ಕಾದ್ಮೇಲಿಂದ ಚೆನ್ನಾಗಿ ಮ್ಯಾರಿನೇಟ್ ಆಗಿರೋದನ್ನು ಚಿಕನ್ನ ತೆಗ್ದು ನಾನು ಫ್ರೈ ಮಾಡ್ತಾಯಿದ್ದೀನಿ. ನನಗೆ ಮೇಯ್ನಾಗಿ ಇಷ್ಟ ಆಗದೆ ಇರೋದಂದರೆ ಈ ಥರ ನಿಂತ್ಕೊಂಡು ಫ್ರೈ ಮಾಡೋವಂಥ ಐಟಮ್ಸ್ಗಳು. ಈ ಬಜ್ಜಿ, ಬೋಂಡ, ಈ ಕಬಾಬ್ ಎಲ್ಲ ಅಷ್ಟೊಂದು ನನಗೆ ಫ್ರೈ ಮಾಡೋದಕ್ಕೆ ಇಷ್ಟನೇ ಆಗಲ್ಲ. ಬೇರೆ ಎಲ್ಲ ಕೆಲಸ ಮಾಡೋದಕ್ಕೂ ಹೆಂಗೋ ಮಾಡ್ಕೋತೀನಿ, ಬಟ್ ಈ ಥರ ಫ್ರೈ ಮಾಡೋದೆಲ್ಲ ಅಷ್ಟೊಂದು ಇಷ್ಟ ಆಗಲ್ಲ. ಬಟ್ ಮಾಡ್ತೀನಿ, ಆದರೆ ಇಷ್ಟ ಇಲ್ಲದೇ ಇರೋನೇ ಮಾಡೋಂಥ ಕೆಲಸ ಅಂದರೆ ಇದು ಫ್ರೈ ಮಾಡೋಂಥ ಕೆಲಸ. ಬಟ್ ಆ ಥರ ನನ್ನ ತಂಗಿ ಆ ಥರ ಏನಲ್ಲ, ಅವಳಿಗೆ ಈ ವಡೆ ಎಲ್ಲನೂ ಚೆನ್ನಾಗೇ ಮಾಡ್ತಾಳೆ. ನಾನು ಆದಷ್ಟು ವಡೆನೆಲ್ಲ ಒಂದು ಸಲಿನೂ ಮಾಡೇ ಇಲ್ಲ, ಬಟ್ ಅವಳು ಚೆನ್ನಾಗಿ ಮಾಡ್ತಾಳೆ. ಅಷ್ಟರೊಳಗಡೆ ಇಷ್ಟಾರ್ಥ ಎಲ್ಲ ಅಳೋದಕ್ಕೆ ಸ್ಟಾರ್ಟ್ ಮಾಡಿದರು. ಇಷ್ಟಾರ್ಥ ರಾಹಿತ್ಯ ಎಲ್ಲ ಅವರಿಗೆಲ್ಲ ಆಲ್ರೆಡಿ ನಿದ್ದೆ ಬಂದು ಹೋಗಿತ್ತು. ಇಷ್ಟಾರ್ಥ ಯಾವ ಥರ ಅಂದರೆ ಅಮ್ಮನ ಜೊತೆ ಆಗಿರ್ಬೋದು, ನನ್ನ ತಂಗಿ ಜೊತೆ, ಯಾರ ಜೊತೆನಾದರೂ ಸರಿ ಸುಮ್ಮನೆ ಇರ್ತಾಳೆ. ಬಟ್ ಒಂದು ಸಲ ನಾನು ಎತ್ಕೊಬೇಕು ಅಂತ ಅವಳಿಗೆ ಅನಿಸಿದ್ರೆ ಸಾಕು, ನಾನು ಎತ್ಕೊಳ್ಳೇಬೇಕು. ಅಲ್ಲಿ ಎತ್ಕೊಳ್ಳೋವರೆಗೂ ಅಳ್ತಾನೇ ಇರ್ತಾಳೆ. ಬಟ್ ಇದನ್ನು ಫ್ರೈ ಆಗೋಗಿತ್ತಲ್ಲ, ಇದನ್ನು ತೆಗ್ದು ಆಮೇಲಿಂದ ಅವಳನ್ನ ಎತ್ಕೊಂಡು ಸಮಾಧಾನ ಮಾಡಿದ್ರಾಯ್ತು ಅಂದ್ಬಿಟ್ಟು ನಾನು ಚಿಕನ್ನೆಲ್ಲ ತೆಗ್ದು ಫಸ್ಟು ಚಿಕನ್ ಕಬಾಬ್ ಕೊಡ್ತಾಯಿದ್ದೀನಿ. ತಸ್ಮೈ ಕೂಡ ಮಧ್ಯಾಹ್ನ ಈಗ ಮಲ್ಕೊಳ್ದೇ ಇರೋ ಕಾರಣ ಸಖತ್ ನಿದ್ದೆ ಬಂದು ಹೋಗಿರುತ್ತೆ ಅವನಿಗೆ, 9:30 ಅನ್ನೋಂಗೆ ಅಷ್ಟೇ. ನಾವು ಬಿಗ್ ಬಾಸ್ ನೋಡೋ ಕಾರಣ ಬಿಗ್ ಬಾಸ್ ನೋಡ್ತಾ ನೋಡ್ತಾನೆ ಅಲ್ಲೇ ಮಲಗೇ ಬಿಟ್ಟಿರ್ತಾನೆ. ಹಾಗಾಗಿ ಕಬಾಬ್ ತೆಗ್ದ ತಕ್ಷಣ ಅದನ್ನು ನಿಂಬೆಹಣ್ಣು ಈರುಳ್ಳಿ ಜೊತೆ ತೊಗೊಂಡೋಗಿ ಅಮ್ಮಂಗೆ ಕೊಟ್ಟೆ, ಫಸ್ಟು ಮಕ್ಕಳಿಗೆಲ್ಲ ಕೊಡಲಿ ಅಂತ. ಇಷ್ಟಾರ್ಥ ಕೂಡ ಕಬಾಬ್ನ ಸ್ವಲ್ಪ ಇಷ್ಟಪಟ್ಟು ತಿಂತಾಳೆ ಒಂದೊಂದು ಸಲ. ಮೂಡಿದ್ದಂಗೆ ಮಕ್ಳದ್ದು ಫುಡ್ ಏನೇ ಆದರೂ ತಿನ್ನೋದು. ಇಷ್ಟಾರ್ಥ ಅಂತೂ ಸಖತ್ ಮೂಡಿ, ಅವಳ ಮೂಡ್ ಚೆನ್ನಾಗಿದೆ ಅನ್ಸಿದ್ರೆ ಚೆನ್ನಾಗಿ ಊಟ ಮಾಡ್ಕೋತಾಳೆ.
ಈವನ್ ಮೂಡ್ ಚೆನ್ನಾಗಿಲ್ಲ ಅಂದರೆ ಒಂದು ತುತ್ತು ಕೂಡ ಅವಳು ತಿನ್ನಲ್ಲ. ನನ್ನ ಮಗಂಗಂದ್ರೆ ಕಬಾಬ್ ಅಂದರೆ ಸಖತ್ ಇಷ್ಟ. ಚಿಕನ್ನಲ್ಲಿ ಅವ್ನು ಕೇಳೋದೇ ಕಬಾಬು. ಕಬಾಬು ಬೇಯ್ತಾ ಇದ್ದಾನೆ, ಆ ಸ್ಮೆಲ್ಲಿಗೆ ಬಂದು ಆಯಿತಾ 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 ಅಂತ ಕೇಳ್ತಾ ಇದ್ದ. ನಿಮ್ಮ ಮನೇಲಿ ಯಾರಾದರೂ ಈ ಥರ ಮಕ್ಕಳಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ರಾಹಿತ್ಯ ಕೂಡ ಅವನ ಜೊತೆ ಸೇರಿಕೊಂಡು ಅವಳು ಕಬಾಬನ್ನ ಇಷ್ಟಪಟ್ಟು ತಿಂತಾಳೆ. ಅದರಲ್ಲೆಲ್ಲ ಹೋಪ್ಲೆಸ್ ಅಂದರೆ ನನ್ನ ಮಗಳೇ. ಅಷ್ಟು ಅವಳು ಇಷ್ಟಪಟ್ಟು ಏನನ್ನೂ ತಿನ್ನಲ್ಲ. ರಾಹಿತ್ಯ ಕೂಡ ಫುಡ್ಡನ್ನು ಇಷ್ಟಪಟ್ಟು ತಿಂತಾಳೆ, ತಸ್ಮೈ ಕೂಡ ಫುಡ್ಡನ್ನು ಇಷ್ಟಪಟ್ಟು ತಿಂತಾನೆ. ಬಟ್ ನನ್ನ ಮಗಳು ಅಷ್ಟೊಂದು ಫುಡ್ಡನ್ನು ಇಷ್ಟಪಟ್ಟು ತಿನ್ನಲ್ಲ. ಅಷ್ಟರೊಳಗಡೆ ಇದು ಪ್ರೆಷರೆಲ್ಲ ಹೋಗಿತ್ತು. ಹಾಗಾಗಿ ಕುಕ್ಕರ್ನ ಓಪನ್ ಮಾಡಿ, ನಾನು ಈ ಕುಕ್ಕರಲ್ಲೇ ಮಾಡಿದ್ರು ನಾನು ಒಂದು ದೊಡ್ಡ ಪಾತ್ರೆಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತೀನಿ. ಯಾಕಂದರೆ ಇದೇ ಪಾತ್ರೆಯಲ್ಲಿ ಮಿಕ್ಸ್ ಮಾಡೋಕ್ಕೋದ್ರೆ ಚಿಕನ್ನೆಲ್ಲ ಚೆನ್ನಾಗಿ ಬೆಂದಿರೋ ಕಾರಣ ಸ್ಮ್ಯಾಶ್ ಆಗೋ ಚಾನ್ಸಸ್ ಇರುತ್ತೆ. ಹಾಗಾಗಿ ಕುಕ್ಕರೆಲ್ಲ ತೆಗ್ದಾದ್ಮೇಲಿಂದ ಒಂದು ಪಾತ್ರೆಗೆ ಟ್ರಾನ್ಸ್ಫರ್ ಮಾಡಿಬಿಡ್ತೀನಿ. ದೊಡ್ಡ ಪಾತ್ರೆಲಾದರೆ ಈಸಿಯಾಗಿ ನಾವು ಮಿಕ್ಸ್ ಮಾಡ್ಬೋದು, ಮತ್ತು ನಾವು ಸುರಿತಾ ಇದ್ದಾಗಲೇ ಅದು ಸ್ವಲ್ಪ ಮಿಕ್ಸ್ ಆಗಿರುತ್ತೆ. ಬಿಸಿ ಬಿಸಿ ಬಿರಿಯಾನಿ ರೆಡಿಯಾಗಿತ್ತು, ಕಬಾಬ್ ಕೂಡ ಫ್ರೈ ಆಗಿತ್ತು. ಇನ್ನು ಊಟ ಒಂದು ಹಾಕ್ಕೊಡೋದು ಬಾಕಿ ಇತ್ತು. ನಮ್ಮನೆಯವರು ಅವ್ರ ಮಾವನ ಮನೆಗೆ ಹೋಗಿದ್ದರು, ಅಂದರೆ ಮೈಸೂರಲ್ಲೇ ಅವ್ರ ಮಾವನ ಮನೆ ಇದೆ. ಅವ್ರು ಫೋನ್ ಮಾಡ್ತಾಯಿದ್ರು ಅಂತ ಅಲ್ಲಿಗೆ ಹೋಗಿದ್ದರು. 2 ಡೇಸಿಂದ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಾಯಿದ್ರು, ಬಟ್ ಹೋಗೋದಕ್ಕೆ ಆಗಿರಲಿಲ್ಲ. ಹಾಗಾಗಿ ಇವತ್ತಾದರೂ ಹೋಗ್ಬಿಟ್ಟು ಬರ್ತೀನಿ, ಡ್ಯೂಟಿಯಿಂದ ಬೇಗ ಬಂದಿದ್ದೀನಲ್ಲ ಅಂದ್ಬಿಟ್ಟು ಅಲ್ಲಿಗೆ ಹೋಗಿದ್ದರು. ಹಾಗಾಗಿ ಅಮ್ಮ ನನ್ನ ತಂಗಿಗೆಲ್ಲ ಊಟ ಹಾಕ್ಕೊಟ್ಟು ತಸ್ಮೈಗೆ ಊಟ ಮಾಡಿಸ್ಬಿಟ್ರೆ ಅವ್ರು ಬಂದಾದ್ಮೇಲಿಂದ ನಾನು ಊಟ ಮಾಡೋದಕ್ಕೆ ಸರಿ ಹೋಗುತ್ತೆ ಅಂದ್ಬಿಟ್ಟು ಅಮ್ಮಂಗೆ ಫಸ್ಟ್ ಹಾಕ್ಕೊಡ್ತಾ ಇದ್ದೀನಿ. ಅಮ್ಮ ಟ್ಯಾಬ್ಲೆಟ್ ಎಲ್ಲ ತೊಗೋತಾ ಇರೋ ಕಾರಣ ಮತ್ತು ಅವ್ರಿಗೆ ಇತ್ತೀಚೆಗೆ ಹೊಟ್ಟೆ ಹಸಿವನ್ನ ಸ್ವಲ್ಪ ಕಂಟ್ರೋಲ್ ಮಾಡೋದು ಕಡಿಮೆ. ಯಾಕಂದರೆ ಅಮ್ಮ ಒಬ್ಬರೇ ಇರೋ ಕಾರಣ ಮತ್ತು ಹೆಲ್ತ್ ಕಾನ್ಷಿಯಸ್ ಆಗಿರೋದ್ರಿಂದ ಅವರು 8 ಗಂಟೆಗೆಲ್ಲ ಊಟ ಮುಗಿಸಿರ್ತಾರೆ. ನಮಗೂ ಕೂಡ ಹೇಳ್ತಾರೆ 8 ಗಂಟೆ ಒಳಗಡೆ ಊಟ ಮಾಡಿ ಅಂತ. ಆ ರುಟೀನಿಗೆ ನಾವು ಫಾಲೋ ಮಾಡೋದಕ್ಕೆ ಆಗ್ತಾನೇ ಇಲ್ಲ. ಬಟ್ ಅದು ಗುಡ್ ರುಟೀನು, ಬಟ್ ನನಗೆ ಫಾಲೋ ಮಾಡೋದಕ್ಕೆ ಆಗ್ತಾಯಿಲ್ಲ. ಅದಕ್ಕೆ ಮೈಸೂರಿಗೆ ಬಂದಾಗೆಲ್ಲ ಕಂಪ್ಲೇಂಟ್ ಮಾಡೋದೇ ಅವರು, ಜಾಸ್ತಿ ನೀರು ಕುಡಿಯೋಕ್ಕಾಗಲ್ಲ ಇಲ್ಲಿಗೆ ಬಂದರೆ, ಮತ್ತು ಊಟನ ನೀವು ಟೈಮ್ ಟೈಮಿಗೆ ಕೊಡಲ್ಲ ಅಂತ. ಫಸ್ಟ್ ಅದಕ್ಕೆ ಅವ್ರಿಗೆ ಊಟ ಹಾಕ್ಕೊಟ್ಟು ಕಬಾಬೆಲ್ಲ ಕೊಟ್ಟಿದ್ದೆ. ರಾಹಿತ್ಯ ನೋಡ್ಬೋದು ಯಾವ ಥರ ಕೂತ್ಕೊಂಡು ಟಿವಿ ನೋಡಿಕೊಂಡು ಕಬಾಬ್ ತಿಂತಾ ಇದ್ದಾಳೆ ಅಂತ. ನನ್ನ ಮಗ ಸೂಪರಾಗಿದೆ ಅಂತ ಹೇಳ್ತಾ ಇದ್ದಾರೆ. ಮಮ್ಮಿ ರೀಲ್ಸ್ ಮಾಡ್ಕೋತಾ ಇದ್ದರು, ಅದಕ್ಕೆ ಅದನ್ನೊಂದು ಸ್ವಲ್ಪ ವೀಡಿಯೋ ಮಾಡಿಕೊಂಡೆ. ಅವರಿಗೆಲ್ಲ ಊಟ ಕೊಟ್ಟು ನನ್ನ ಮಗಂಗೆ ಊಟ ಮಾಡಿಸ್ದೆ. ತಸ್ಮೈಗೆ ಕಬಾಬ್ ಆದರೆ ಇಷ್ಟಪಟ್ಟು ತಿಂತಾನೆ, ಬಟ್ ಆ ಬಿರಿಯಾನಿನೆಲ್ಲ ಅಷ್ಟೊಂದು ಇಷ್ಟಪಟ್ಟು ತಿನ್ನಲ್ಲ. ಅವನಿಗೆ ಆಸೆ ಸ್ವಲ್ಪ ಜಾಸ್ತಿ ಅಷ್ಟೇ, ಆದರೆ ಊಟ ಕಡಿಮೆ ಮಾಡ್ತಾನೆ. ಆಮೇಲಿಂದ ನಮ್ಮ ಮನೆಯವ್ರು ಬಂದಿದ್ದಾಗ ಲೇಟ್ ಆಗಿತ್ತು, ಒಂದು 7 ಅಪ್ ತಂದಿದ್ದರು. ನಾನು ಊಟ ಎಲ್ಲ ಮುಗಿಸಿ 7 ಅಪ್ ಕುಡಿತಾ ಇದ್ದೆ. ಅಷ್ಟೊತ್ತಿಗೆ ಅವರು ಊಟ ಮಾಡ್ತಾಯಿದ್ರು. ಅಮ್ಮ ಇದ್ದರೆ ನಾನ್ ವೆಜ್ ಎಲ್ಲ ಆದಮೇಲೆ ಎಲೆ ಅಡಿಕೆ ಹಾಕ್ಕೋತಾರೆ. ಆ ಎಲೆ ಅಡಿಕೆ ತಿನ್ಕೊಂಡು ಇವತ್ತಿನ ಡೇನ ಎಂಡ್ ಮಾಡಿದೆ. ಪ್ಲೀಸ್ ನನ್ನ ಚಾನಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ. Thank you.